ನೋಡಿ, ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಜಾತಿ ಗಣತಿ ಜಂಗಿ ಕುಸ್ತಿ. ಮಂಗಳವಾರ ಬಿಜೆಪಿ ನಾಯಕರ ಮಹತ್ವದ ಸಭೆ ಬೆಂಗಳೂರಿನಲ್ಲಿ ನಡೆಯಲಿರುವಂತಹ ಇದೇ ಬಿಜೆಪಿ ಮೀಟಿಂಗ್ ಜಾತಿ ಜನಗಣತಿ ವರದಿ ಕುರಿತು ಮುಂದಿನ ನಡೆ ಯಾವ ರೀತಿಯಾಗಿರಬೇಕು ಅದರ ಬಗ್ಗೆ ಈಗ ಚರ್ಚೆಯನ್ನ ನಡೆಸಲಿದ್ದಾರೆ r ashok ಹಾಗೆ ಬಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮಹತ್ವದ ಸಭೆಯನ್ನ ಕರೆಯಲಾಗಿದೆ. ಈ ಸಭೆಯಲ್ಲಿ ಹಲವಾರು ಬಿಜೆಪಿ ನಾಯಕರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಅನ್ನುವಂತಾಗಿದೆ ಇದೇ ಜಾತಿ ಜನಗಣತಿ ವಿಚಾರ. ಈ ಜಾತಿ ಜನಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೀರಶೈವ ಲಿಂಗಾಯತ ನಾಯಕರು ಹಾಗೆ ಒಕ್ಕಲಿಗ ಸಮಾಜದ ನಾಯಕರು, ಸಾಕಷ್ಟು ನಾಯಕರು ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮುಂದೆ ಯಾವ ರೀತಿಯಾಗಿ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಏನು ಪ್ರತಿಭಟನೆ ಮಾಡಬೇಕಾ ಅಥವಾ ಈ ಜಾತಿ ಜನಗಣತಿ ವಿಚಾರ ಪಾರದರ್ಶಕ ಆಗಿಲ್ಲ, ಅದನ್ನು ಮತ್ತೆ ಮತ್ತೆ ಈ ಜಾತಿ ಜನಗಣತಿಯನ್ನ ಮಾಡಬೇಕಾಗತ್ತೆ, ಅದ್ರ ಬಗ್ಗೆ ಚರ್ಚೆ ನಡೆಸ್ತಾರಾ, ಇವೆಲ್ಲವೂ ಕೂಡ ಕುತೂಹಲ ಕೆರಳಿಸ್ತಾ ಇದೆ.
ಸಿದ್ದರಾಮಯ್ಯನವರು ಕಾಂತರಾಜನ್ ಮನೆಗೆ ಕರ್ಸ್ಕೊಂಡು ಅವರು ಡಿಕ್ಟೇಟ್ ಮಾಡಿರುವಂತ ವರದಿ ಇದು. ಇದೇನು ಕಾನ್ಫಿಡೆನ್ಷಿಯಲ್ ವರದಿ ಏನಲ್ಲ, ಇದು ಜಗತ್ ಜಾಹೀರಾತು ಆಗಿರುವಂತ ವರದಿ ಇದು. ಹಿಂದೆ ಕಾಂತರಾಜು ಬಿಟ್ಟೋದಾಗೆ ಸೈನು ಮಾಡದೆ ಅದಕ್ಕೆ ಸೀಲು ಹಾಕದೆ ಅನಾಥವಾಗಿ ಬಿಟ್ಟೋದ ಮನುಷ್ಯ. ಅದಾದ್ಮೇಲೆ ಬೊಮ್ಮಾಯಿಯವ್ರ ಕೈಗೆ ಬಂತು ಅದು. ನೋಡದೆ ಇರ್ತಾರೆ ಯಾರ ಎಲ್ಲರೂ. ಬೇರೆ ಸರ್ಕಾರ ಬಂದಾಗ ಎಲ್ಲರೂ ನೋಡೇ ನೋಡಿರ್ತಾರೆ. ಸೀಕ್ರೆಟ್ ಏನು ದೊಡ್ಡ ಏನ್ ಗೊತ್ತಿದ್ಯಾ ನಿಮ್ಗೆ, ಗೊತ್ತಿದ್ಯಾ ಹಂಗ್ ಕಾಮೆಂಟ್ ಮಾಡ್ತೀರಾ ಅಂತ ಹೇಳ್ತಾರಲ್ಲ. ಸರ್ಕಾರಗಳು ಬದಲಾವಣೆ ಆದಾಗ ನ್ಯಾಚುರಲ್ ಆಗಿ ಹೋಗೇ ಹೋಗ್ತೈತೆ ಇರೋ ಸರ್ಕಾರಗಳಿಗೆ. ಇಲ್ಲಾಂದ್ರೆ ಹಿಂಗ್ ವರದಿ ಹೆಂಗ್ ತಯಾರು ಮಾಡಕತ್ತದೆ? ಈ ರಾಜ್ಯದಲ್ಲಿ ಮುಸ್ಲಿಮರೇ ನಂಬರ್ 1 ಅಂತ ತಯಾರು ಮಾಡ್ಬೇಕಾದ್ರೆ ಇದರಲ್ಲಿ ಎಷ್ಟು ಕುತಂತ್ರ ಅಡಗಿದೆ, ಎಷ್ಟು ಈಗಾಗಲೇ ಟಿಪ್ಪು ಜಯಂತಿ ಮಾಡಿದವ್ರಿಗೆ ಮತ್ತೆ ಅವ್ರಿಗೆ 10,000 ಕೋಟಿ ಕೊಡ್ತೀನಿ ಅಂತ ಹೇಳಿ ಅವ್ರಿಗೆ 4% ರಿಸರ್ವೇಶನ್ ಕಾಂಟ್ರಾಕ್ಟರ್ ಕೊಡ್ತೀನಿ ಅಂತ ಹಿಂಗೆ ಬಹುಮಾನಗಳ ಮೇಲೆ ಬಹುಮಾನಗಳು ಕೊಟ್ಟಾಗೆ ಅರ್ಥ ಮಾಡ್ಕೋಬೇಕಾಯ್ತು ಈ ರಾಜ್ಯದ ಜನ. ಹಿಂಗೆ.
ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನನ್ನ ಕಲೀಗ್ ನ್ಯೂಸ್ ಡೆಸ್ಕ್ ಇಂದ ರಂಜಿತ್ ಶಿರಿಯಾರ್ ಜಾಯ್ನ್ ಆಗಿದೆ. ರಂಜಿತ್, ಈಗ ಬಿಜೆಪಿ ಅವರ ವಿರೋಧ ಯಾಕೆ, ಜೊತೆಗೆ ಈಗ ವೀರಶೈವ ಹಾಗೆ ಒಕ್ಕಲಿಗ ಸಮಾಜದ ನಾಯಕರು ಈಗ ಮೀಟಿಂಗ್ ಅನ್ನು ಕರೆದಿರುವಂತದ್ದು, ಅದು ಕೂಡ ಬಿಜೆಪಿ ನಾಯಕರು, ಇದರಲ್ಲಿ ಸಾಕಷ್ಟು ಪಂಗಡದವರು ಕೂಡ ಇರ್ತಾರೆ. ಈ ಸಭೆಯಲ್ಲಿ ಏನ್ ಚರ್ಚೆ ಆಗಬಹುದು, ಎಷ್ಟು ಮಹತ್ವವನ್ನು ಪಡ್ಕೊಳ್ತಾ ಇದೆ ಈ ಸಭೆ?
ಖಂಡಿತವಾಗ್ಲೂ ಕೂಡ ನಿಕೇಶ್ ಕೊಠಾರಿ, ನೋಡಿ, ರಾಜಕೀಯವಾಗಿ ಕರ್ನಾಟಕ ರಾಜಕೀಯವಾಗಿ ಒಂದು ಸ್ಥಿತ್ಯಂತರಕ್ಕೆ ಕಾರಣ ಆಗಿರುವಂತಹ ಈ ಒಂದು ಜಾತಿ ಜನಗಣತಿಯ ಜಾರಿ ವಿಚಾರ ಏನಿದೆಯಲ್ಲ, ಇದು ನಾನಾ ರೀತಿಯಲ್ಲಿ ಸಾಮಾಜಿಕವಾಗಿ ಮತ್ತೆ ಶೈಕ್ಷಣಿಕವಾಗಿ ಈ ಜಾತಿ ಜನಗಣತಿ ವಿಚಾರ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ದಶಕದ ಹಿಂದೆ ಸಲ್ಲಿಕೆ ಆದಂತ ಜಾತಿ ಜನಗಣತಿಯ ವರದಿ ಇದು. ಫೆಬ್ರವರಿ 29ನೇ ತಾರೀಕು ಈ ವರದಿಯನ್ನ ಸಲ್ಲಿಸಲಾಗಿತ್ತು. ಅದಾದ ನಂತರ ಇಲ್ಲಿವರೆಗೂ ಕೂಡ ಯಾವುದೇ ಚಕಾರ ಎತ್ತಿಲ್ಲ. 50 ಪುಟಗಳ ಈ ವರದಿ ಇದು ಎಐಸಿಸಿ ಇಂದ ಪರಮಾಣು ಹೊರಡಿಸಿರುವಂತಹ ಹಿನ್ನೆಲೆಯಲ್ಲಿ ಇದನ್ನ ಜಾರಿಗೊಳಿಸಲೇಬೇಕು ಅಂತೇಳಿ ಸಿದ್ದರಾಮಯ್ಯನವರು ನಿಂತ್ಕೊಂಡಿದ್ದಾರೆ. ಇದು ಜಾರಿ ಆದ್ರೆ ಏನು ಆಗುತ್ತೆ ಅಂತ ಕೇಳಿದ್ರೆ, ಅಲ್ಪಸಂಖ್ಯಾತರು, ಅದರಲ್ಲೂ ಕೂಡ 70 ಲಕ್ಷದವರೆಗೂ ಕೂಡ 1 to double ಆಗುತ್ತೆ ಅವರ ಮುಸ್ಲಿಮರ ಸಂಖ್ಯೆ. ಹಾಗೆ ಲಿಂಗಾಯತರು 65 ಲಕ್ಷ, ಹಾಗೆ ಒಕ್ಕಲಿಗರು 60 ಲಕ್ಷದ, ಕುರುಬ 45 ಲಕ್ಷ ಆಗುತ್ತೆ. ಅಂದ್ರೆ ಎಲ್ಲವೂ ಕೂಡ ಈಗಿರುವಂತ ಎಲ್ಲ ನಂಬರ್ಸ್ ಕೂಡ ವೇರಿ ಆಗುತ್ತೆ. ಇದು ಒಂದ್ ವೇಳೆ ಜಾರಿ ಆದ್ರೆ ಬಹಳ ತೊಡಕಾಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆಗಳೆಲ್ಲವೂ ಕೂಡ ಇದ್ದಾವೆ. ಈ ಕಾರಣದಿಂದ ಆಡಳಿತ ಪಕ್ಷ ಕಾಂಗ್ರೆಸ್ನಲ್ಲೇ ಈ ಕುರಿತಾಗಿ ವಿರೋಧ ಇದೆ ಲಿಂಗಾಯತರು ಮತ್ತೆ ಒಕ್ಕಲಿಗರ ನಡುವೆ. ಇದರ ನಡುವೆ ಈಗ ಬಿಜೆಪಿಯಲ್ಲೂ ಕೂಡ ಭಾರಿ ಒಂದು ಆಗ್ರಹ, ಆಕ್ರೋಶವೂ ಕೂಡ ಇದೆ. ಇದು ಜಾರಿ ಆಗಬಾರ್ದು, ಇದು ಮುಸ್ಲಿಮರ ಓಲೈಕೆ ಒಂದು ಭಾಗ ಅನ್ನೋ ರೀತಿಯಲ್ಲಿ ಇದೆ. ಸಿದ್ದರಾಮಯ್ಯನವರು ಯಾಕಿಷ್ಟು ಪಟ್ಟು ಹಿಡಿದು ಇದನ್ನ ಜಾರಿಗೊಳಿಸಬೇಕು ಹೊರಟಿದ್ದಾರೆ ಅನ್ನೋದ್ರ ಬಗ್ಗೆ ಇದೇ ಮಂಗಳವಾರ r ashok Vijayendra ಅವರ ನೇತೃತ್ವದಲ್ಲಿ, ಅಂದ್ರೆ ಲಿಂಗಾಯತ ಮತ್ತೆ ಒಕ್ಕಲಿಗರು ತಾವು ಹಿಂಗಿರ್ಬೇಕು, ಈ ಜಾತಿ ಜನಗಣತಿ ವರದಿಯನ್ನ ಜಾರಿಗೆ ಮಾಡ್ತಾರೆ ಅನ್ನೋದಾದ್ರೆ ನಾವು ಅದನ್ನ ಹೇಗೆ ಅಪೋಸ್ ಮಾಡಬೇಕು ಅನ್ನೋದ್ರ ಕುರಿತಾಗಿ ಒಂದು ತೀರ್ಮಾನ ಮಾಡ್ತಾರೆ. ಇತ್ತ ಕಾಂಗ್ರೆಸ್ನ ವೀರಶೈವ ನಾಯಕರುಗಳು ಕೂಡ, ಈ ಶಾಸಕರೆಲ್ಲರೂ ಕೂಡ ಜೊತೆಯಾಗಿ ತಮ್ಮ ತೀರ್ಮಾನ ಏನು ಅನ್ನೋದ್ರ ಕುರಿತಾಗಿ ತೀರ್ಮಾನ ಮಾಡ್ತಾರೆ. ಒಂದೊಂದು ಬಹಳ ಸ್ಪಷ್ಟವಾಗಿದೆ, ಇದು ಒಂದು ವೇಳೆ ಜಾರಿಗೆ ಬಂತು ಅನ್ನೋದಾದ್ರೆ ಈಗಿರುವಂತಹ ಎಲ್ಲ ವ್ಯವಸ್ಥೆಗಳ ಬುಡಮೇಲಾಗುವಂತ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇದೆ.
Okay, yes
ಇದೊಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಮಾಸ್ಟರ್ ಸ್ಟ್ರೋಕ್ ಕೊಟ್ಟಂಗಾಗುತ್ತೆ. ಇದು ಬಿಜೆಪಿ ಬಹಳ ಕುತೂಹಲದಿಂದ ನೋಡ್ತಾ ಇದೆ, ಬಹಳ ಆಕ್ರೋಶವೂ ಕೂಡ ಇದೆ, ಇದು ಜಾರಿ ಆಗಬಾರ್ದು ಅಂತೇಳಿ. ಹಾಗೆ ಲಿಂಗಾಯತ ಮತ್ತೆ ಒಕ್ಕಲಿಗ ಸಮುದಾಯದ ವಿರೋಧವೂ ಕೂಡ ಇದೆ. 17ನೇ ತಾರೀಕಿಗೆ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಇದನ್ನ ಒಮ್ಮೆ ಪ್ರಸ್ತಾಪ ಆಗಿದೆ, ಮತ್ತೊಂದ್ಸಲ ಪ್ರಸ್ತಾಪ ಮಾಡಿ ಒಂದು ತೀರ್ಮಾನ ಮಾಡುವಂತ ವಿಚಾರ ಈಗ ಸಿದ್ದರಾಮಯ್ಯ ಅವರ ಮುಂದಿದೆ. ಎಲ್ಲರೂ ಕೂಡ ಇದಕ್ಕೆ ಆಕ್ರೋಶ, ಇದರ ಜಾರಿ ಆಗಬಾರ್ದು ಅನ್ನುವ ಆಕ್ರೋಶ ಇರೋದ್ರಿಂದಾಗಿ ಸಿದ್ದರಾಮಯ್ಯನವರು ಪಟ್ಟು ಹಿಡಿದು ಜಾರಿ ಮಾಡೋದಾದ್ರೆ ಯಾರಿಗೆ ರಾಜಕೀಯ ಲಾಭ ನಷ್ಟ ಅನ್ನೋದ್ರ ಬಗ್ಗೆ ಈಗಷ್ಟು ಚರ್ಚೆಗಳೆಲ್ಲವೂ ಕೂಡ ಶುರುವಾಗಿದ್ದಾವೆ.
yes
ಒಂದಂತೂ ಸ್ಪಷ್ಟ, ಅಷ್ಟು ಈಸಿಯಾಗಿದ್ದು ಜಾರಿ ಬರ್ಲಿಕ್ಕಂತೂ ಇವರು ಮತ್ತು ಅವರು ಪ್ರತಿಪಕ್ಷ ಮತ್ತು ಆಡಳಿತ ಪಕ್ಷ ಬಿಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಈ ಮೀಟಿಂಗ್ ನಲ್ಲಿ ಒಂದು ಸ್ಪಷ್ಟ ನಿರ್ಧಾರವನ್ನ ಬಿಜೆಪಿ ಸ್ಟ್ಯಾಂಡ್ ಏನು ಅನ್ನೋದನ್ನ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಕಾಂಗ್ರೆಸ್ನವರು ಬಹಳ ಕ್ಲಿಯರ್ ಆಗಿದ್ದಾರೆ, ಇದೇ ರೀತಿಯಾಗಿ ಯಥಾವತ್ತಾಗಿ ಬಂದದ್ದೇ ಆದ್ರೆ ಇದು ಒಪ್ಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ.
okay
ಆಯಾ ಸಮುದಾಯ.
okay, thank you Ranjith ನಿಮ್ಮೆಲ್ಲ ಮಾಹಿತಿಗೆ. ನೋಡಿ, ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಜಾತಿ ಗಣತಿ ಜಂಗಿ ಕುಸ್ತಿ. ಮಂಗಳವಾರ ಬಿಜೆಪಿ ನಾಯಕರ ಮಹತ್ವದ ಸಭೆ ಬೆಂಗಳೂರಿನಲ್ಲಿ ನಡೆಯಲಿರುವಂತಹ ಇದೇ ಬಿಜೆಪಿ ಮೀಟಿಂಗ್ ಜಾತಿ ಜನಗಣತಿ ವರದಿ ಕುರಿತು ಮುಂದಿನ ನಡೆ ಯಾವ ರೀತಿಯಾಗಿರಬೇಕು ಅದ್ರ ಬಗ್ಗೆ ಈಗ ಚರ್ಚೆಯನ್ನ ನಡೆಸಲಿದ್ದಾರೆ r ashok ಹಾಗೆ ಬಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮಹತ್ವದ ಸಭೆಯನ್ನ ಕರೆಯಲಾಗಿದೆ. ಈ ಸಭೆಯಲ್ಲಿ ಹಲವಾರು ಬಿಜೆಪಿ ನಾಯಕರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಅನ್ನುವಂತಾಗಿದೆ ಇದೇ ಜಾತಿ ಜನಗಣತಿ ವಿಚಾರ. ಈ ಜಾತಿ ಜನಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೀರಶೈವ ಲಿಂಗಾಯತ ನಾಯಕರು ಹಾಗೆ ಒಕ್ಕಲಿಗ ಸಮಾಜದ ನಾಯಕರು, ಸಾಕಷ್ಟು ನಾಯಕರು ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮುಂದೆ ಯಾವ ರೀತಿಯಾಗಿ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಏನು ಪ್ರತಿಭಟನೆ ಮಾಡಬೇಕಾ ಅಥವಾ ಈ ಜಾತಿ ಜನಗಣತಿ ವಿಚಾರ ಪಾರದರ್ಶಕ ಆಗಿಲ್ಲ, ಅದನ್ನು ಮತ್ತೆ ಮತ್ತೆ ಈ ಜಾತಿ ಜನಗಣತಿಯನ್ನ ಮಾಡಬೇಕಾಗತ್ತೆ, ಅದ್ರ ಬಗ್ಗೆ ಚರ್ಚೆ ನಡೆಸ್ತಾರಾ, ಇವೆಲ್ಲವೂ ಕೂಡ ಕುತೂಹಲ ಕೆರಳಿಸ್ತಾ ಇದೆ.
ಸಿದ್ದರಾಮಯ್ಯನವರು ಕಾಂತರಾಜನ್ ಮನೆಗೆ ಕರ್ಸ್ಕೊಂಡು ಅವರು ಡಿಕ್ಟೇಟ್ ಮಾಡಿರುವಂತ ವರದಿ ಇದು. ಇದೇನು ಕಾನ್ಫಿಡೆನ್ಷಿಯಲ್ ವರದಿ ಏನಲ್ಲ, ಇದು ಜಗತ್ ಜಾಹೀರಾತು ಆಗಿರುವಂತ ವರದಿ ಇದು.
ಹಿಂದೆ ಕಾಂತರಾಜು ಬಿಟ್ಟೋದಾಗೆ ಸೈನು ಮಾಡದೆ ಅದಕ್ಕೆ ಸೀಲು ಹಾಕದೆ ಅನಾಥವಾಗಿ ಬಿಟ್ಟೋದ ಮನುಷ್ಯ. ಅದಾದ್ಮೇಲೆ ಬೊಮ್ಮಾಯಿಯವ್ರ ಕೈಗೆ ಬಂತು ಅದು. ನೋಡದೆ ಇರ್ತಾರೆ ಯಾರ ಎಲ್ಲರೂ. ಬೇರೆ ಸರ್ಕಾರ ಬಂದಾಗ ಎಲ್ಲರೂ ನೋಡೇ ನೋಡಿರ್ತಾರೆ. ಸೀಕ್ರೆಟ್ ಏನು ದೊಡ್ಡ ಏನ್ ಗೊತ್ತಿದ್ಯಾ ನಿಮ್ಗೆ, ಗೊತ್ತಿದ್ಯಾ ಹಂಗ್ ಕಾಮೆಂಟ್ ಮಾಡ್ತೀರಾ ಅಂತ ಹೇಳ್ತಾರಲ್ಲ. ಸರ್ಕಾರಗಳು ಬದಲಾವಣೆ ಆದಾಗ ನ್ಯಾಚುರಲ್ ಆಗಿ ಹೋಗೇ ಹೋಗ್ತೈತೆ ಇರೋ ಸರ್ಕಾರಗಳಿಗೆ. ಇಲ್ಲಾಂದ್ರೆ ಹಿಂಗ್ ವರದಿ ಹೆಂಗ್ ತಯಾರು ಮಾಡಕತ್ತದೆ? ಈ ರಾಜ್ಯದಲ್ಲಿ ಮುಸ್ಲಿಮರೇ ನಂಬರ್ 1 ಅಂತ ತಯಾರು ಮಾಡ್ಬೇಕಾದ್ರೆ ಇದ್ರಲ್ಲಿ ಎಷ್ಟು ಕುತಂತ್ರ ಅಡಗಿದೆ, ಎಷ್ಟು ಈಗಾಗಲೇ ಟಿಪ್ಪು ಜಯಂತಿ ಮಾಡಿದವ್ರಿಗೆ ಮತ್ತೆ ಅವ್ರಿಗೆ 10,000 ಕೋಟಿ ಕೊಡ್ತೀನಿ ಅಂತ ಹೇಳಿ ಅವ್ರಿಗೆ 4% ರಿಸರ್ವೇಶನ್ ಕಾಂಟ್ರಾಕ್ಟರ್ ಕೊಡ್ತೀನಿ ಅಂತ ಹಿಂಗೆ ಬಹುಮಾನಗಳ ಮೇಲೆ ಬಹುಮಾನಗಳು ಕೊಟ್ಟಾಗೆ ಅರ್ಥ ಮಾಡ್ಕೊಬೇಕಾಯ್ತು ಈ ರಾಜ್ಯದ ಜನ. ಹಿಂಗೆ.
ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನನ್ನ ಕಲೀಗ್ ನ್ಯೂಸ್ ಡೆಸ್ಕ್ ಇಂದ ರಂಜಿತ್ ಶಿರಿಯಾರ್ ಜಾಯ್ನ್ ಆಗಿದೆ. ರಂಜಿತ್, ಈಗ ಬಿಜೆಪಿ ಅವರ ವಿರೋಧ ಯಾಕೆ? ಜೊತೆಗೆ ಈಗ ವೀರಶೈವ ಹಾಗೆ ಒಕ್ಕಲಿಗ ಸಮಾಜದ ನಾಯಕರು ಈಗ ಮೀಟಿಂಗ್ ಅನ್ನು ಕರೆದಿರುವಂತದ್ದು, ಅದು ಕೂಡ ಬಿಜೆಪಿ ನಾಯಕರು, ಇದರಲ್ಲಿ ಸಾಕಷ್ಟು ಪಂಗಡದವರು ಕೂಡ ಇರ್ತಾರೆ. ಈ ಸಭೆಯಲ್ಲಿ ಏನ್ ಚರ್ಚೆ ಆಗಬಹುದು, ಎಷ್ಟು ಮಹತ್ವವನ್ನು ಪಡ್ಕೊಳ್ತಾ ಇದೆ ಈ ಸಭೆ?
ಖಂಡಿತವಾಗಲೂ ಕೂಡ ನಿಕೇಶ್ ಕೊಠಾರಿ, ನೋಡಿ, ರಾಜಕೀಯವಾಗಿ ಕರ್ನಾಟಕ ರಾಜಕೀಯವಾಗಿ ಒಂದು ಸ್ಥಿತ್ಯಂತರಕ್ಕೆ ಕಾರಣ ಆಗಿರುವಂತ ಈ ಒಂದು ಜಾತಿ ಜನಗಣತಿಯ ಜಾರಿ ವಿಚಾರ ಏನಿದೆಯಲ್ಲ, ಇದು ನಾನಾ ರೀತಿಯಲ್ಲಿ ಸಾಮಾಜಿಕವಾಗಿ ಮತ್ತೆ ಶೈಕ್ಷಣಿಕವಾಗಿ ಈ ಜಾತಿ ಜನಗಣತಿ ವಿಚಾರ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ದಶಕದ ಹಿಂದೆ ಸಲ್ಲಿಕೆ ಆದಂತ ಜಾತಿ ಜನಗಣತಿಯ ವರದಿ ಇದು. ಫೆಬ್ರವರಿ 29ನೇ ತಾರೀಕು ಈ ವರದಿಯನ್ನ ಸಲ್ಲಿಸಲಾಗಿತ್ತು. ಅದಾದ ನಂತರ ಇಲ್ಲಿವರೆಗೂ ಕೂಡ ಯಾವುದೇ ಚಕಾರ ಎತ್ತಿಲ್ಲ. 50 ಪುಟಗಳ ಈ ವರದಿ ಇದು ಎಐಸಿಸಿ ಇಂದ ಪರಮಾಣು ಹೊರಡಿಸಿರುವಂತಹ ಹಿನ್ನೆಲೆಯಲ್ಲಿ ಇದನ್ನ ಜಾರಿಗೊಳಿಸಲೇಬೇಕು ಅಂತೇಳಿ ಸಿದ್ದರಾಮಯ್ಯನವರು ನಿಂತ್ಕೊಂಡಿದ್ದಾರೆ. ಇದು ಜಾರಿ ಆದ್ರೆ ಏನು ಆಗುತ್ತೆ ಅಂತ ಕೇಳಿದ್ರೆ, ಅಲ್ಪಸಂಖ್ಯಾತರು ಅದರಲ್ಲೂ ಕೂಡ 70 ಲಕ್ಷದವರೆಗೂ ಕೂಡ 1 to double ಆಗುತ್ತೆ ಅವರ ಮುಸ್ಲಿಮರ ಸಂಖ್ಯೆ. ಹಾಗೆ ಲಿಂಗಾಯತರು 65 ಲಕ್ಷ, ಹಾಗೆ ಒಕ್ಕಲಿಗರು 60 ಲಕ್ಷದ, ಕುರುಬ 45 ಲಕ್ಷ ಆಗುತ್ತೆ. ಅಂದ್ರೆ ಎಲ್ಲವೂ ಕೂಡ ಈಗಿರುವಂತ ಎಲ್ಲ ನಂಬರ್ಸ್ ಕೂಡ ವೇರಿ ಆಗುತ್ತೆ. ಇದು ಒಂದ್ ವೇಳೆ ಜಾರಿ ಆದ್ರೆ ಬಹಳ ತೊಡಕಾಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆಗಳೆಲ್ಲವೂ ಕೂಡ ಇದ್ದಾವೆ. ಈ ಕಾರಣದಿಂದ ಆಡಳಿತ ಪಕ್ಷ ಕಾಂಗ್ರೆಸ್ನಲ್ಲೇ ಈ ಕುರಿತಾಗಿ ವಿರೋಧ ಇದೆ ಲಿಂಗಾಯತರು ಮತ್ತೆ ಒಕ್ಕಲಿಗರ ನಡುವೆ. ಇದರ ನಡುವೆ ಈಗ ಬಿಜೆಪಿಯಲ್ಲೂ ಕೂಡ ಭಾರಿ ಒಂದು ಆಗ್ರಹ, ಆಕ್ರೋಶವೂ ಕೂಡ ಇದೆ. ಇದು ಜಾರಿ ಆಗಬಾರ್ದು, ಇದು ಮುಸ್ಲಿಮರ ಓಲೈಕೆ ಒಂದು ಭಾಗ ಅನ್ನೋ ರೀತಿಯಲ್ಲಿ ಇದೆ. ಸಿದ್ದರಾಮಯ್ಯನವರು ಯಾಕೆಷ್ಟು ಪಟ್ಟು ಹೊಡೆದ್ರು, ಪಟ್ಟು ಹಿಡಿದು ಇದನ್ನ ಜಾರಿಗೊಳಿಸಬೇಕು ಹೊರಟಿದ್ದಾರೆ ಅನ್ನೋದ್ರ ಬಗ್ಗೆ ಇದೇ ಮಂಗಳವಾರ R Ashok Vijayendra ಅವರ ನೇತೃತ್ವದಲ್ಲಿ, ಅಂದ್ರೆ ಲಿಂಗಾಯತ ಮತ್ತೆ ಒಕ್ಕಲಿಗರು ತಾವು ಹಿಂಗಿರ್ಬೇಕು, ಈ ಜಾತಿ ಜನಗಣತಿ ವರದಿಯನ್ನ ಜಾರಿಗೆ ಮಾಡ್ತಾರೆ ಅನ್ನೋದಾದ್ರೆ ನಾವು ಅದನ್ನ ಹೇಗೆ ಅಪೋಸ್ ಮಾಡಬೇಕು ಅನ್ನೋದ್ರ ಕುರಿತಾಗಿ ಒಂದು ತೀರ್ಮಾನ ಮಾಡ್ತಾರೆ. ಈತ ಕಾಂಗ್ರೆಸ್ನ ವೀರಶೈವ ನಾಯಕರುಗಳು ಕೂಡ, ಈ ಶಾಸಕರೆಲ್ಲರೂ ಕೂಡ ಜೊತೆಯಾಗಿ ತಮ್ಮ ತೀರ್ಮಾನ ಏನು ಅನ್ನೋದ್ರ ಕುರಿತಾಗಿ ತೀರ್ಮಾನ ಮಾಡ್ತಾರೆ. ಒಂದಂತೂ ಬಹಳ ಸ್ಪಷ್ಟವಾಗಿದೆ, ಇದು ಒಂದು ವೇಳೆ ಜಾರಿಗೆ ಬಂತು ಅನ್ನೋದಾದ್ರೆ ಈಗಿರುವಂತಹ ಎಲ್ಲ ವ್ಯವಸ್ಥೆಗಳ ಬುಡಮೇಲಾಗುವಂತ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ.
Okay, yes,
ಇದೊಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಮಾಸ್ಟರ್ ಸ್ಟ್ರೋಕ್ ಕೊಟ್ಟಂಗಾಗುತ್ತೆ. ಇದು ಬಿಜೆಪಿ ಬಹಳ ಕುತೂಹಲದಿಂದ ನೋಡ್ತಾ ಇದೆ, ಬಹಳ ಆಕ್ರೋಶವೂ ಕೂಡ ಇದೆ, ಇದು ಜಾರಿ ಆಗಬಾರ್ದು ಅಂತೇಳಿ. ಹಾಗೆ ಲಿಂಗಾಯತ ಮತ್ತೆ ಒಕ್ಕಲಿಗ ಸಮುದಾಯದ ವಿರೋಧವೂ ಕೂಡ ಇದೆ. 17ನೇ ತಾರೀಕಿಗೆ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಇದನ್ನ ಒಮ್ಮೆ ಪ್ರಸ್ತಾಪ ಆಗಿದೆ, ಮತ್ತೊಂದ್ಸಲ ಪ್ರಸ್ತಾಪ ಮಾಡಿ ಒಂದು ತೀರ್ಮಾನ ಮಾಡುವಂತ ವಿಚಾರ ಈಗ ಸಿದ್ದರಾಮಯ್ಯ ಅವರ ಮುಂದಿದೆ. ಎಲ್ಲರೂ ಕೂಡ ಇದಕ್ಕೆ ಆಕ್ರೋಶ, ಇದರ ಜಾರಿ ಆಗಬಾರ್ದು ಅನ್ನುವ ಆಕ್ರೋಶ ಇರೋದ್ರಿಂದಾಗಿ ಸಿದ್ದರಾಮಯ್ಯನವರು ಪಟ್ಟು ಹಿಡಿದು ಜಾರಿ ಮಾಡೋದಾದ್ರೆ ಯಾರಿಗೆ ರಾಜಕೀಯ ಲಾಭ ನಷ್ಟ ಅನ್ನೋದ್ರ ಬಗ್ಗೆ ಈಗಷ್ಟು ಚರ್ಚೆಗಳೆಲ್ಲವೂ ಕೂಡ ಶುರುವಾಗಿದ್ದಾವೆ.
yes,
ಒಂದಂತೂ ಸ್ಪಷ್ಟ, ಅಷ್ಟು ಈಸಿಯಾಗಿದ್ದು ಜಾರಿ ಬರ್ಲಿಕ್ಕಂತೂ ಇವರು ಮತ್ತು ಅವರು ಪ್ರತಿಪಕ್ಷ ಮತ್ತು ಆಡಳಿತ ಪಕ್ಷ ಬಿಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಈ ಮೀಟಿಂಗ್ ನಲ್ಲಿ ಒಂದು ಸ್ಪಷ್ಟ ನಿರ್ಧಾರವನ್ನ ಬಿಜೆಪಿ ಸ್ಟ್ಯಾಂಡ್ ಏನು ಅನ್ನೋದನ್ನ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಕಾಂಗ್ರೆಸ್ನವರು ಬಹಳ ಕ್ಲಿಯರ್ ಆಗಿದ್ದಾರೆ, ಇದೇ ರೀತಿಯಾಗಿ ಯಥಾವತ್ತಾಗಿ ಬಂದದ್ದೇ ಆದ್ರೆ ಇದು ಒಪ್ಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ.
okay,
ಆಯಾ ಸಮುದಾಯ.
okay, thank you Ranjith ನಿಮ್ಮೆಲ್ಲ ಮಾಹಿತಿಗೆ.